ಮಮ್ಮಿ, ನಾನು ಪಪ್ಪನ ಬೆಲ್ಟ್ ಹಾಕೊಂಡೆ.
ಹ್ಮ್ ಪಪ್ಪನ್ ಬೆಲ್ಟ್ ಯಾಕೆ ಹಾಕೊಂಡೆಪ್ಪ? ಹ್ಮ್ ನೋಡ್ರಿ, ಅರವಿಂದ್ ಅವ್ರ ಪಪ್ಪನ್ ಬೆಲ್ಟ್ ಹಾಕೊಂಡ್ ಕುಂತಾನ. ಹಾ, ಇಷ್ಟು ಉದ್ದ ಬಾಲ ಐತಿನ್ನ, ಇದೇನ್ ಮಾಡವ?
<laughs> ಎಲ್ಲರ ಹಾಕೋತೇನೆ.
ಹಾ, ಎಲ್ಲರ ಕುಂತಿ? ಹ್ಮ್ ಎಲ್ಲ ಕುಂತಿ ಅದನ್ನ
ಸರಿ, ಬಿಚ್ತ ಇಟ್ಟ ಕಲರ್ ಆತೋ, ಬಾಲ ಮುಗೀತು.
ಮುಗೀತ ಹಾಕೊಂಡಿ ಪಪ್ಪನ್ ಬೆಲ್ಟ್ ಅಂತೂ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ ಅರವಿಂದ್ ಜೋಡಿ.
ಹಾಯ್ ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my mummy channel.
ಹ್ಮ್
ನೋಡಿ ಫ್ರೆಂಡ್ಸ್, ನಾ ನನ್ನ ಪಪ್ಪನ ಬೆಲ್ಟ್ ಹಾಕೊಂಡೆ.
ಇಷ್ಟನ್ ವಾಯ್ಸ್ ಬರೋದು? ಹಾ, ಬೇರೆ ಟೈಮ್ನಾಗ ಜೋರ ಒತ್ತಿ ಹಿಂಗೆ ಮಾತಾಡ್ತಿರ್ತಿ, ಒತ್ತಾಗ ಮಾತಾಡ್ಬೇಕು ಸ್ವಲ್ಪ.
ಮತ್
ನೀ ಮಾತಾಡೋದು ಕೇಳುತ್ತೇ ಇಲ್ಲ ಅಲ್ಲಿ. ಹಾ, ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಹೇಳೋ ರೀತಿ ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೊಂಡಿನಿ, ಇನ್ಮ್ಯಾಗಿದ್ದ ಇದೇ ರೀತಿನ ಹೇಳಬೇಕು ಅಂತ ಹೇಳಿ ಅನ್ಕೊಂಡಿನಿ ವ್ಲಾಗ್ ಒಳಗ. ವ್ಲಾಗ್ಗೆ welcome ಮಾಡ್ಬೇಕಾದ್ರೆ ನನ್ನ ಚಾನಲ್ ನೇಮ್ನ ಮೆನ್ಷನ್ ಮಾಡಿ welcome ಮಾಡೋಣ ಅಂತ ಹೇಳಿ ಅನ್ಕೊಂಡು ಚಾನಲ್ಗೆ ನಿಮ್ಮೆಲ್ಲರಿಗೂ welcome ಮಾಡಕ್ಕಂತೀನಿ ನೋಡ್ರಿ. ಸೊ ಈ ರೀತಿ ಹೇಳಿದ್ರ ಚಂದನ ಅಥವಾ ಫಸ್ಟ್ ಹೇಳ್ತಿದ್ನಲ್ವಾ, ಸೊ ಆ ಹಂಗೆ ಹೇಳಿದ್ರ ನಿಮ್ಗೆ ಚಂದನ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವ್ಲಾಗ್ನ ಈಗ ಆಫ್ಟರ್ನೂನ್ ಸ್ಟಾರ್ಟ್ ಮಾಡಕ್ಕಂತೀನಿ. ಅರವಿಂದ್ ಸ್ಕೂಲಿಂದ ಬಂದಿಂದ ನೋಡ್ರಿ, ಅರವಿಂದ್ ಜೋಡಿ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ಇವತ್ತು.
ಮಮ್ಮಿ, ಇವತ್ತು ಯಾಕೋ ಜಲ್ದಿ ಬಿಟ್ಟಿತ್ತ.
ಹ್ಮ್ ಇಲ್ಲ, ಡೈಲಿ ಬರೋ ಟೈಮಿಗೆನ ಬಂದಿ.
ಇಲ್ಲಿ ಸ್ವಲ್ಪ ಟೂ ಸ್ವಲ್ಪ ಟೂ ಇಂದ ಸ್ವಲ್ಪ ಮುಂದಿತ್, ಸ್ವಲ್ಪ ನಡಕ.
ಇಲ್ಲ, ಕರೆಕ್ಟ್ ಟೈಮಿಗೆ ಬಂದ್ಯಾ, ಡೈಲಿ ಬರೋ ಟೈಮಿಗೆನ ಬಂದಿ. ಸೊ ಅರವಿಂದ್ ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗಿ ಈಗ ಒಂದ್ ರೌಂಡ್ ಸೈಕಲ್ ಹೊಡೆದು ಮತ್ತ ಊಟನೂ ಮಾಡಿದನ, ಊಟನೂ ಹಾಕಿ ರೊಟ್ಟಿ. ಸೊ ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗಿಸ್ಕೊಂಡಿನಿ. ಮುಗಿಸ್ಕೊಂಡನ ಡೈಲಿ ಏನ್ ಬೇಡ, ಮಾರ್ನಿಂಗ್ ಮಾರ್ನಿಂಗ್ಗೆ ಸ್ಟಾರ್ಟ್ ಮಾಡೋದು ವ್ಲಾಗು, ಒಂದ್ ಸ್ವಲ್ಪ ಚೇಂಜ್ ಇರ್ಲಿ ಅಂತ ಹೇಳಿ ಇವತ್ತು ಅರವಿಂದ್ ಬಂದಿಂದ ವ್ಲಾಗ್ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ. ಡೈಲಿ ಅದ ಮಾಮೂಲಿ ರುಟೀನ್, ರೊಟ್ಟಿ ಮಾಡ್ತೈತಿ, ಪಲ್ಯ ಮಾಡ್ತೈತಿ, ಇಲ್ಲ ನಾಷ್ಟ ಮಾಡ್ತೈತಿ ಅಂತ ಏನು ಸ್ಪೆಷಲ್ ಏನು ಮಾಡಿಲ್ಲ. ಇವತ್ತೇನು ಅಡಿಗೆ ಮಾಡಿತ್ತಂದ್ರ ತೋರಿಸ್ತೇನೆ ಬರ್ರಿ. ಮಾಮೂಲಿ ರೊಟ್ಟಿ ಮಾಡೇನಿ. ರೊಟ್ಟಿ ಜೋಡಿ ಇವತ್ತು ಎರಡು ಥರ ಪಲ್ಯ ಮಾಡೈತಿ, ಸಬ್ಬಸಿಗೆ ಸೊಪ್ಪು ಹಾಗ ಸೊಪ್ಪಿನ ಪಲ್ಯ ಮತ್ತೆ ಕಿರಿಕ್ಸಾಲಿ ಪಲ್ಯ. ಅರವಿಂದ್ ಆಲ್ರೆಡಿ ಈಗ ಊಟ ಆಗೈತಿ. ಅನ್ವಿತನು ತಿರುಗಿ ಸ್ಕೂಲಿಂದ ಬರೋ ಟೈಮ್ ಆಗೈತಿ. ನಾನು ಈಗ ಊಟ ಮಾಡ್ತೀನಿ. ಒಂದ್ ಗಪ್ ಅರವಿಂದ್ ಮತ್ತೆ ಚೆಲ್ಗಿಲ್ಲಿ ಹೆಂಗಾಗೈತೆ ಅರವಿಂದ್ ಪಲ್ಯ ತಿಂದಿಲ್ಲ? ಸೂಪರ್ ಆಗೈತಿ, ಸೂಪರ್ ಆಗೈತಿ ಈಗ ಇದನ್ನು.
ನಮ್ಮ ಮನ್ಯಾಗ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಆಲ್ಮೋಸ್ಟ್ ಎಲ್ಲರಿಗೂ ಫೇವ್ರೇಟ್ ಪಲ್ಯ. ಇದಿತ್ತು ಅಂತಂದ್ರ ರೊಟ್ಟಿನೂ ಬೇಡ, ಇದ್ರ ಜೋಡಿ ಏನು ಬೇಡ, ಅನ್ನನೂ ಬೇಡ, ಚಪಾತಿನೂ ಬೇಡ, ಬೇರೆ ಹಂಗ ಪಲ್ಯ ಅಷ್ಟ ಬೇಕಾರ ತಿಂತಾರ. ಸೊ ಅಷ್ಟು ಇಷ್ಟಪಟ್ಟು ತಿಂತಾರ ನೋಡ್ರಿ. ಸೊ ನೋಡ್ರಿ, ಈ ರೀತಿ ಬ್ಯಾಳಿ ಹಾಕಿ ಮಾಡಿರ್ತೀನಿ ಪಲ್ಯ. ಇದಕ್ಕೂ ಮೊದಲು ಒಂದ್ ಎರಡು ಸತಿನ ಚಾನಲ್ ಒಳಗೆ ಶೇರ್ ಮಾಡ್ಕೊಂಡಿನಿ. ಶೇರ್ ಮಾಡ್ಕೊಂಡಿನಲ್ಲ ಅಂಥೇಳಿ ಮತ್ತೇನು ಮಾಡಕ್ ಹೋಗ್ಲಿಲ್ಲ. ಮಾಡ್ಕೊಂಡಿದ್ರ ಅಕ್ಕಿತ್ತು, ಭಾಳ ದಿನಗಳಾಗಿತ್ತು. ಸಬ್ಬಸಿಗೆ ಸೊಪ್ಪಿನ ಪಲ್ಯ ಹೆಂಗೆ ಮಾಡ್ತೀನಿ ಅಂತೇಳಿ ಶೇರ್ ಮಾಡ್ಕೊಂಡಿರಲಿಲ್ಲ. ಏನಿಲ್ಲ, ಒಂದು ವರ್ಷ ಆಗಿರ್ಬೋದು ಅಂತ ಅನ್ಕೊಂತೀನಿ. ಕಿರಿಕ್ಸಾಲಿ ಪಲ್ಯನ ಎರಡು ಸತಿ ಶೇರ್ ಮಾಡ್ಕೊಂಡಿನಿ ಚಾನಲ್ ಒಳಗೆ. ಈ ಪಲ್ಯನ ಎರಡು ಸತಿ ಶೇರ್ ಮಾಡೀನಿ. ಸೊ ಈಗ ನಾನು ಊಟ ಮಾಡಬೇಕು, ಊಟ ಮಾಡ್ತೀನಿ. ಏನ್ ಪಲ್ಯ ಅರ್ವಿನ?
ತಿರುಗ್ಸಾಲಿ.
ಇದ್ರೊಳಗ ಕಿರಿಕ್ಸಾಲಿ ಪಲ್ಯ ಯಾವುದು, ರಾಜಗೇರಿ ಸೊಪ್ಪಿನ ಪಲ್ಯ ಯಾವ್ದು? ಇದು ರಾಜಗೇರಿ ಸೊಪ್ಪಿನ ಅಂತಿ ನೋಡು, ಇದು ಇದು ಕಿರಿಕ್ಸಾಲಿ.
ಇದು ತಿರುಗ್ಸಾಲಿ, ಇದು ತಿರುಗ್ಸಾಲಿ. ಹ್ಮ್
ಸಬ್ಬಸಿಗೆ ಸೊಪ್ಪಿನ ಪಲ್ಯ ಯಾವುದು? ಹ್ಮ್ ಇದು ಇದು ಓಕೆ, ನೆನ್ಪಿಟ್ಕೋಬೇಕೇನ?
ಇದ
ಹ್ಮ್ ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತೂ ಲೇಟಾಗಿ ಸ್ಟಾರ್ಟ್ ಮಾಡೀನಿ ಮಧ್ಯಾಹ್ನ ಮ್ಯಾಗ. ಸೊ ಇಲ್ಲಿಂದ ವ್ಲಾಗ್ ಹೆಂಗೋಗುತ್ತಾ ಅಂತ ಹೇಳಿ ನೋಡೋಣ ಅಂತ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡ್ಕೊಳಕ ಟ್ರೈ ಮಾಡ್ತೀನಿ. ನಾನು ಊಟ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಕ ಕುಂದಿರ್ತೀನಿ.
ಹ್ಮ್
ಪಪ್ಪಂದಪ್ಪದ ಹಾಕೋಬಾರ್ದು, ಹಂಗೆಲ್ಲ ಹಾಕೋಬಾರ್ದು.
ಅಕ್ಕ ಅಕ್ಕ
ಹತ್ಕೊಂಡ್ ಹೊಕ್ಕ ನೋಡು
ಆದ್ರೆ ಆದ್ರೆ ಇವ್ ನಿಮ್ಮೂನಲ್ಲ.
ಪಪ್ಪಂದಿದು. ಡಾಕ್ಟರು ಇದನ್ನ ಯಾರಿಗೆ ಕೊಟ್ಟಿರ್ತಾರಲ್ಲ ಅವ್ರಷ್ಟ ಹಾಕೋಬೇಕು, ಬೇರೆದಾರ ಹಾಕೋಬಾರ್ದೇನು.
ಹ್ಮ್
ನೋಡಿದು ಪಲ್ಯ ಎಲ್ಲ ಹಚ್ಚಿ, ಹಾ ಪಲ್ಯಗೆಲ್ಲ ಮುಟ್ಟಿ ಹಂಗೆಲ್ಲ ಮುಟ್ಟಬಾರ್ದು, ಗ್ಲಾಸ್ ಹೊಲಸಕ್ಕವು. ನಿಮ್ ಪಪ್ಪನ ಎಲ್ ಬೇಕಲ್ಲಿಟ್ಟು ಹೊಕ್ಕ ಬಾಕ್ಸ್ನ ಹಾಕಿಡಲ್ಲ, ಏನಿಲ್ಲ. ತುಂಬ ಇಲ್ಲಿ ಒರೆಸಿ ಗ್ಲಾಸ್ ಒಳಗ ಇದು ಬಾಕ್ಸ್ನ ಹಾಕಿ ಇಡ್ತೀನಿ, ತುಂಬ ಬಾಕ್ಸ್. ನೋಡ್ರಿ, ಹಸ್ಬೆಂಡ್ ಸ್ಪೆಕ್ಸ್ ಹಾಕೊಂಡು ಎರಡು ದಿನ ಆಯ್ತು. ಇಲ್ಲಿ ಇದು ಕಿಚನ್ ವಿಂಡೋದಾಗನ ಐತಿ. ಸೊ ಹಿಂಗ ಎಲ್ಲ ಧೂಳು ಎದ್ದು ಮುನ್ಗೇತಿ ಸ್ಪೆಕ್ಸ್ ಬಾಕ್ಸ್ ಒಳಗ್ ಹಾಕಿಟ್ಟೆ ಎಲ್ಲ. ಹಿಂಗ್ ಮಾಡ್ತಾರ ನೋಡ್ರಿ.
ನನಗೆ ಪಪ್ಪನ್ ಡಬ್ಬಿ ಗೊತ್ತಿಲ್ಲ.
ಇಲ್ಲ ಐತ್ ನೋಡ ಈ ಕಡೆ ರೂಮ್ನಾಗ, ಅಲ್ಲಿ ರೂಮ್ನಾಗ ತುಂಬ ತಗೋ ಇಟ್ಕೋ.
ಹ್ಮ್ ಇವತ್ತೇನೋ ಸ್ಪೆಷಲ್ ಇತ್ತು, ಅದಕ್ಕೆ ಹೇಳಿ.
ಏನ್ ಸ್ಪೆಷಲ್ ಇತ್ತು ಸ್ಕೂಲ್ ಒಳಗ?
ಇವತ್ತ
ಹ್ಮ್ ಮುಂದ್ ಬಾ.
ಟ್ರಿಪ್ಪಿನ ಮಾತು ಮಾಡಿದ್ರ, ಅದಕ್ಕೆ.
ಟ್ರಿಪ್ಪಿಂದ ಏನ್ ಮಾಡಿದ್ರು?
ತ್ರೀ ಡೇ ಆಗಿಂದ ಟ್ರಿಪ್ ಐತೆ, ಅವಾಗ ನಾ ಹೋಗಂಗಿಲ್ಲ ಸ್ಕೂಲಿಗೆ.
ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲ ಟ್ರಿಪ್ಗೆ? ಇಲ್ಲ ನಾವ್ ಕಳಿಸ್ತೀವಿ ನಿನ್ನ ಟ್ರಿಪ್ಗೆ.
ಇಲ್ಲ, ನಾ ಹೋಗಂಗಿಲ್ಲ.
ಕರೆನ ಯಾಕೆ ಹೋಗಲ್ಲ? ಅನ್ವಿತ ನೋಡಿದ್ರ ಟ್ರಿಪ್ಗೆ ಹೊಕ್ಕಿನ ಅಂತಂದ್ ಹೇಳ್ತಾಳ. ಹಾ, ನಾವ್ ನೋಡ್ರ ಆಕಿನ ಕಳ್ಸಂಗಿಲ್ಲ. ನೀ ನೋಡಿದ್ರ ನಿನ್ನ ಹೋಗಪ್ಪ ಟ್ರಿಪ್ಗೆ ಅಂತಂದ್ ಹೇಳ್ತೀವಿ, ನೀ ನೋಡ್ರ ಒಲ್ಲೆನಕಂತಿ. ಹಾ,
ಎಷ್ಟು ದಿನ ಇರ್ತಾರು?
ಎಷ್ಟ್ ದಿನ? ಒಂದ್ ಎರಡ್ ದಿನ ಮೂರ್ ದಿನ. ಹ್ಮ್ ಎರಡ್ ದಿನ ಮೂರ್ ದಿನ ಹೊಕ್ಕಾರ. ಹ್ಮ್ ಹೋಗು ಟ್ರಿಪ್ಗೆ ಕಳಿಸ್ತೀವೇನ?
ಹ್ಮ್
ಯಾಕೆ ಹೇಳ, ಯಾಕೆ ಹೋಗಲ್ಲ ಗುಂಡು?
ಅಲ್ಲಿ ಊಟ ಸಿಗ್ತೈತೇನಿಲ್ಲ.
ರೀಸನ್ ಇಲ್ಲ, ನಿಮ್ ಉಪವಾಸ ಕೆಡುತ್ತಾರ ಅವ್ರು ಟೀಚರ್.
ಆಹಾ.
ಖರೇನ? ಯಾ ರೀಸನ್ ಹೇಳಿ, ಯಾಕೆ ಹೋಗಂಗಿಲ್ಲ,
ಹ್ಮ್ ಹ್ಮ್ ಅಲ್ಲಿ ಭಾಳ ದಿವ್ಸ ಇರ್ತಾರಲ್ಲ,
ಯಾಕೆ ಒಲ್ಲೆ ಅನ್ನಕಂತಿ? ಭಾಳ ದಿವ್ಸ ಇರ್ತಾರ, ಮತ್ತ ಅದು ಬಿಟ್ಟು.
ಅದೊಂದು ಬಿಟ್ಟು ಏನಿಲ್ಲ.
ಹ್ಮ್ ನೋಡ್ರಿ, ಅರ್ವಿನ್ಗ ಹಂಗ ಸುಮ್ಮ ಮಜಾಕ್ ಮಾಡಿದೆ, ಟ್ರಿಪ್ಗೆ ಹೋಗು ಕಳಿಸ್ತೀವಿ ಹೋಗ್ಬಾ ಅಂತೇಳಿ. ಮನೇನು ಲಾಸ್ಟ್ ಇಯರ್ನು ಹಂಗ ಒಲ್ಲೆ ಅಂತ ಅಂದ. ಸೊ ರೀಸನ್ನು ಭಾಳ ದಿನ ಹೊಕ್ಕರ ಅಂತೇಳಿ ಹೇಳ್ತಾನ ನೋಡ್ರಿ. ಅನ್ವಿತಾ ನೋಡ್ರಿ ಟ್ರಿಪ್ಗೆ ಹೊಕ್ಕಿನ ಅಂತೇಳಿ ಅಕ್ಕಿ ಹತ್ತಿ ಬೀಳ್ತಾಳ, ಇವ ನೋಡ್ರಿ ಹೋಗಲ್ಲೆ ಅಂತಂದ್ ಹೇಳ್ತಾನ. ಆಕ್ಚುಲಿ ಅವ್ರ ಸ್ಕೂಲ್ನ್ಯಾಗ ಇನ್ನೊಂದ್ ಮೂರ್ ದಿನದಾಗ ಟ್ರಿಪ್ ಹೋಗಾರ ಅದಾರ. ನಾವೇನ್ ಕಳ್ಸಂಗಿಲ್ಲ, ಯಾಕಂದ್ರೆ ಇನ್ನೂ ಸಣ್ಣವ್ರ ಅದಾರ. ಸೊ ಅವ್ರಿಗೆ ಹೋದಲ್ಲೇ ಹೆಂಗಿರ್ಬೇಕು ಏನು ಅಂತೇಳಿ ಏನು ಗೊತ್ತಿರಂಗಿಲ್ಲ, ಏನು ಅಂತ ಏನು ಮೆಚುರಿಟಿ ಬಂದಿರಂಗಿಲ್ಲ, ಎಲ್ಲೆಲ್ಲಿ ಹೆಂಗ್ ಇರ್ಬೇಕು ಅಂತೇಳಿ. ಸೊ ಅದ್ರ ಸಲುವಾಗಿ ಮಕ್ಕಳನ್ನ ನಾವು ಟ್ರಿಪ್ಪಿಗೆ ಕಳ್ಸಂಗಿಲ್ಲ. ನಾವು ಸ್ಕೂಲ್ ಡೇಸ್ ಇದ್ದಾಗ ಸಣ್ಣವ್ರಿದ್ದಾಗ ಎಲ್ಲಿ ಹೋಗಿಲ್ಲ. ಒಂದು ಹೈಸ್ಕೂಲು ಹಿಂಗ ಹೋದಾಗ ಹೋಗಿದ್ ನೋಡ್ರಿ. ಅದು ಸ್ಕೂಲ್ ಡೇಸ್ದಾಗ ಅದು ಒನ್ ಟೈಮ್ ಅಷ್ಟೇ ಹೋಗಿರೋದು, ವರ್ಷ ವರ್ಷ ಅಂತೂ ಹೋಗಿಲ್ಲ. ಅದು ಯಾವಾಗ ಅಂದ್ರೆ ಟೆಂತ್ ಇರ್ಬೇಕಾದ್ರೆ ಟ್ರಿಪ್ ಹೋಗಿದ್ದು, ಕನ್ಯಾಕುಮಾರಿ. ಸೊ ಈ ತರ ತಮಿಳ್ನಾಡು ಆ ಸೈಡ್ ಹೋಗಿದ್ವಿ ಟ್ರಿಪ್. ಅರೆ ಬಿಡು, ಏನ್ ಚೆಲ್ಲಾಡ್ತಿ ಇದು ಏನೇನು ಅನ್ವತ್ತ ನೋಡಿ, ಇಷ್ಟೆಲ್ಲ ಎಣ್ಣೆ ಸಿಡ್ಸಿದ್ ನೋಡ್ರಿ ಸೈಡ್. ಹಾ, ಸುಮ್ ಕುಂದ್ರದನ ಇಲ್ಲ. ಸೊ ಬರ್ರಿ ಊಟ ಮಾಡೋಣಂತ. ಊಟ ಮಾಡಿ ಮುಂದಿನ ಕೆಲಸ ಏನೇನ್ ಆಕೈತೆ ಅಂತೇಳಿ. ಏನರ್ವಿ
ನಮ್ಮ ಫ್ರೆಂಡ್ಸ್ ಹೋಗಂಗಿಲ್ಲ ಟ್ರಿಪ್ಪಿಗೆ.
ಮತ್ತೆ ಯಾರು ಹೊಕ್ಕಾರ? ಮತ್ತ ನಿಮ್ ಟೀಚರ್ಗಳು ತಾವ್ ತಾವ ಹೊಕ್ಕಾರನ, ಮತ್ತೆ ಯಾರು ಹೋಗಂಗಿಲ್ಲ ಅಂದ್ರ?
ಯಾರೂ ಹೋಗಂಗಿಲ್ಲ.
ಹ್ಮ್ ನೋಡಿ ಬಾಗ ತೆಗಿ, ಓಪನ್ ಮಾಡ್ರಿ ಡೋರ.
ಬಾಯ್ ಬಾಯ್.
ಹ್ಮ್ ನೋಡಿ ಬಾ.
Open.
ಹ್ಮ್ ನನ್ನ ನನ್ನ ಫೋನ್ ಕ್ಯಾಮ್ರಾಕ ಸಿ ಸಿ ಕ್ಯಾಮ್ರಾ ಅಂತಂದು ಹೇಳ್ತಾನೆ ನೋಡ್ರಿ ನಿನ್ನ. C C camera, C C camera. ಹ್ಮ್ ಅದು ಹ್ಮ್ ಸಿ ಸಿ ಕ್ಯಾಮ್ರಾ ನಂದದು, ಸರಿನಾ? ಮೊಬೈಲ್ ಕ್ಯಾಮ್ರಾ ಅದು, ಸಿ ಸಿ ಕ್ಯಾಮ್ರಾ ಅಲ್ಲ.
ಹೆಂಗಾಗೈತಿ? ಹುಳಿ ಹುಳಿ ಆಗೈತಿ,
ಚಲೋ ಇಲ್ಲ,
ಮಸ್ತ್ ಆಗೈತಿ.
ಚಲೋ ಇಲ್ಲ.
ಖರೇನ ಎಲ್ಲಾ ತರದ ಪಲ್ಯನೂ ತಿನ್ಬೇಕು, ನೀ ಸ್ಟ್ರಾಂಗ್ ಆಗ್ಬೇಕ ಬೇಡ. ನೋಡು ಹೆಂಗ್ ಸಣ್ಣಗ ಕಡ್ಡಿಗತೆ ಐತಿ. ಹಾ, ಇದು ಸೀದಾ ಕುಂದ್ರ. ಇದು ನೋಡ್ರಿ ಕಿರಿಕ್ಸಲ್ ಪಲ್ಯ ವಲ್ಯ ಅಂತಾನ, ಕಿರಿಕ್ಸಲ್ ಅಂತೀನಿ ನೋಡ್ರಿ, ರಾಜಗಿರಿ ಸೊಪ್ಪಿನ ಪಲ್ಯ. ಇವ್ರು ಕನ್ಫ್ಯೂಸ್ ಮತ್ತೆ ಇವತ್ತು ಬ್ಲಾಗ್ ತಪ್ಪು ಹೇಳ್ಬಿಟ್ಟಿನಿ. ರಾಜಗಿರಿ ಸೊಪ್ಪಿನ ಪಲ್ಯ ಇದು. ಅರವಿನ ಕಿರಿಕ್ಸಲ್ ಎಲ್ಲಿದ ರಾಜಗಿರಿ ಸೊಪ್ಪು ಆಗಲ್ ತಪ್ಪು ಹೇಳಿ ನೋಡಿ. ಸೀದಾ ಕುಂದ್ರ, ಎದ್ ಕುಂದ್ರ, ಎದ್ ಕುಂದ್ರ.
ಇನ್ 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 ನೋಡಿ, ಇನ್ ಎಡ ತುತ್ತೀನಿ, ಎಡ್ಡ ಎಡ್ಡ ತುತ್ತು ಹೇಳ್ತೀವಿ ನಾಕ ತಿನ್ನು ತಿನ್ನಿಸ್ತೀನಿ.
ಬ್ಯಾಡಿ
ಮತ್ ನೀ ಮಿಲ್ಟ್ರಿ ಆಗ್ಬೇಕ ಬೇಡ? ಹಾ, ಏನಕ್ಕೆ ಅಂತ ಕೇಳಿದ್ರೆ ಮಿಲ್ಟ್ರಿ ಮಿಲ್ಟ್ರಿ ಅಂತಿರ್ತಿಯಲ್ಲ, ಮತ್ತೆ ಮಿಲ್ಟ್ರಿಗೆ ಹೋಗ್ಬೇಕಂದ್ರೆ ಸ್ಟ್ರಾಂಗ್ ಆಗ್ಬೇಕು. ಹಾ,
ನಾ ಏನ್ ಪಲ್ಯ ತಿಂತೇನೆ.
ಇದನ್ನು ಸ್ವಲ್ಪ ತಿನ್ನು, ಒಂದ್ ಇದು ಒಂದ ತುತ್ತು ತಿನ್ಬಿಡು. ಇದು ಒಂದ ತುತ್ತು. ಶಾನೆ ನಮ್ಮಪ್ಪ, ಶಾನೆ ನಮ್ಮಪ್ಪ, ಶಾನೆ ನಮ್ಮಪ್ಪ, ಶಾನೆ ನಮ್ಮಪ್ಪ, ಶಾನೆ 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 ಶಾನೆ. ಹಂಗ ಮಾಡ್ಬಾರ್ದು ಗುಂಡು, ಚಂದ ತಿನ್ಬೇಕು. ಆತ, ಇದನ್ ತಿಂದ್ರ ಸ್ಟ್ರಾಂಗ್ ಆಕಾರ. ಈ ಪಲ್ಯ ತಿಂದ್ರೆ ಸ್ಟ್ರಾಂಗ್ ಆಕಾರ. ಹೋಗ್ಬಾ, ಏನಾರ ಮಾಡು ಹೋಗು. ಜೇನುಗೂಡು ಸೀರಿಯಲ್. ಸೊ ಈಗ ಜೇನುಗೂಡು ಸೀರಿಯಲ್ ಹಚ್ಚಿನಿ. ಆಕ್ಚುಲಿ ಅದು ಮುಗ್ದೈತಿ ಸೀರಿಯಲ್. ಎಷ್ಟ್ ಸಲ ನೋಡಿವೋ ಏನೋ ನಮ್ಗ ಗೊತ್ತಿಲ್ಲ. ಏನಿಲ್ಲ ಅಂದ್ರೆ ಇವಾಗ ರಿಪೀಟ್ ರಿಪೀಟ್ ನೋಡಕ ನಾಲ್ಕನೇ ಸಲ ಆತಿದು. ಅಷ್ಟು ಮಸ್ತ್ ಐತಿ ಸೀರಿಯಲ್ ಅದು, ಚಲೋ ಐತಿ.
ಹೋಗ್ ನಾಯಿ ಪಲ್ಯ ತಿಂತೇನೆ ನಾನು. ನಾನು
ಯಾರಿಗೆಲ್ಲ ಜೇನುಗೂಡು ಸೀರಿಯಲ್ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳ್ದೆ.
ನನಗೆ ಬಹಳ ಇಷ್ಟ.
ನಿನಗೂ ಭಾಳ ಇಷ್ಟ, ಮಸ್ತ್ ಐತಿ. ಫ್ಯಾಮಿಲಿ ಬ್ಲಾಗ್ಸ್ ಇದು, ಫ್ಯಾಮಿಲಿ ಸೀರಿಯಲ್ ಅದು ಚೆನ್ನಾಗೈತಿ. ಫ್ರೆಂಡ್ಸ್, ಈಗ ನೋಡ್ರಿ, ಅನ್ವಿತಾ ಸ್ಕೂಲಿಂದ ಬಂದ್ಲು. ಏನ್ ಮಾಡಕಂತಾಳ ಅಂತ ಹೇಳಿ ಕಿಚನಿಗೆ ಬಂದ್ ನೋಡಿದ್ರ ಅನಾಹುತನ ಮಾಡಕಂತಾಳ. ಏನ್ ಮಾಡಕತ್ತಿ ಪುಟ್ಟ?
ನೀನು ನೀವು ನನಗೆ ಬಿಟ್ಟು ಆಮ್ಲೆಟ್ ತಿಂದಿರ್ಲಿ.
ಹಾ, ಹಂಚನ ಇನ್ನು ಕಾದಿಲ್ಲದು. ಇವ ಇವ ತರ್ದಿ ತರ್ದಿ ನೀ ಮತ್ ಬಾ ಇದು ಮಾಡ್ತಿದಾನ. ಹ್ಮ್ ನೋಡ್ರಿ, ಅನ್ವಿತಾ ಆಮ್ಲೆಟ್ ಮಾಡ್ಕೊಳಕತ್ತಾಳ. ತನ್ನಿ ಚಿಕ್ ತಾನ ತತ್ತಿ ಒಡ್ಕೊಂಡ ಅದು ಖಾರ ಉಪ್ಪು ಹಾಕಿ ಗ್ಯಾಸ್ ಹಚ್ಚಿ ಎಣ್ಣೆ ಹಾಕಿ ತಾನ ಆಮ್ಲೆಟ್ ಮಾಡ್ಕೊಳಕತ್ತಾಳ ನೋಡ್ರಿ. ಹಾ, ಆಮ್ಲೆಟ್ ಮಾಡ್ಕೊಳಷ್ಟು ದೊಡ್ಡ ಕ್ಯಾಪಿಟಲ್ ಈಗ ನಮ್ಮ ನವಿತಾ. ಹಾ, ನನ್ ಹೇಳಂಗಿಲ್ಲ ಕೇಳಂಗಿಲ್ಲ. ನನ್ ಕೇಳಿದೆ ಅನ್ವಿತಾ, ಮಮ್ಮಿ ಆಮ್ಲೆಟ್ ಮಾಡ್ತೀನಿ ಅಂತ. ಏನೇನ್ ಹಾಕಿ ಯಾವುದು ಪ್ಲೇನ್ ಆಮ್ಲೆಟ್ ಮಾಡಕಂತ. ಏನಾಕಿ ಪುಟ್ಟ? ಹಂಗ ಡೈರೆಕ್ಟ್ ಹಿಂಗ್ ಹೊಡಿಬೇಕು ಹಂಚನ್ಯಾಗ, ಅದು ಮಸ್ತ್ ಬರ್ತೈತಿ.
ನಾವು ಸ್ವಲ್ಪ ಟೇಸ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಿನ್ನೆ ಅನ್ವಿತನ್ ಪಾಲಿಂದ ಎಗ್ ಈಗ ತೆಗೆದು ಇಟ್ಕೊಂಡು ಸ್ನಾನ ಮಾಡ್ಕೊಳಕಂತ. ನಿನ್ನೆ ಹೆಚ್ಚಲಕ್ಕಿ ಕೊಡ್ಲಿಲ್ಲ ನಾವು, ಅದು ಹೀಟ್ ಅಲ್ವಾ ಸತಿ, ಸೊ ಹಾಗಾಗಿ ಇನ್ನು ಕೊಡೋದು ಬೇಡ, ಜ್ವರ ಬಂದು ಈಗ ಮೂರು ದಿನ ಆಗೈತಿ, ನಿನ್ನೆಗೆ ನಿನ್ನೆ ಮೂರು ದಿನ ಆಗೈತಿ. ಸೊ ಮೂರು ದಿನ ಕಂಪ್ಲೀಟ್ ಆಗಲಿ, ನಾಳೆ ಕೊಡೋಣ ಅಂತೇಳಿ ಇಟ್ಟಿದ್ವಿ ನಿನ್ನೆ. ಆಕಿನ ಪಾಲಿನ ಸತಿ ತೆಗೆದಿಟ್ಕೊಂಡು ಈಗ ಸ್ನಾನ ಮಾಡ್ಕೊಳಕತ್ತಾಳ ನೋಡ್ರಿ. ಮುಂದಿನ ಹೆಚ್ಚು ಮಾಡ್ಕೊಡ ಅಂದ್ಲ, ಬೆಳೆ ಬೆಳಗ್ಗೆನ ಬೇಡ ತತ್ತಿ ಮಾಡೋದು ಅಂತ ಹೇಳಿ ಸಂಜೆಗೆ ಮಾಡ್ಕೊಡ್ತೀವಿ ಅಂತಂದು ಹೇಳಿದ್ವಿ. ಸ್ಕೂಲಿಂದ ಬಂದ್ ಕೂಡಲೇ ಸೀದಾ ಫ್ರೆಶ್ ಅಪ್ ಆಗಿ ತನ್ನ ಸ್ನಾನ ಮಾಡ್ಕೊಳಕತ್ತಾಳ ನೋಡ್ರಿ. ನಮ್ಮ ಸ್ವಲ್ಪ ಕೊಡ್ತೇನೆ ನಿಮ್ಮನ್ನ? ಯಾಕೆ ಕೊಟ್ಟಿಲ್ಲ ಹೇಳು? ಬೇಕಂತ ಕೊಟ್ಟಿಲ್ಲ? ನೋಡು, ನಿಗರ್ಕೊಂತಾರ ಆಮ್ಲೆಟ್ ಅನ್ವಿತಾ.
ಯಾಕೆ ಕೊಟ್ಟಿಲ್ಲ? ಸುಮ್ ಸುಮ್ಮನೆ ಕೊಟ್ಟಿಲ್ಲ, ನೀನ್ ಬೇಕಂತ ಬಿಟ್ಟು ತಿನ್ಬೇಕಂತ ಹೇಳಿ.
ನಾನು ಕೊಡಂಗಿಲ್ಲ.
ಹ್ಞೂ, ಕೊಡ್ಬೇಡ, ಏನೋ ಒಬ್ಬ ಹಾಕಿನ ತಿನ್ನು.
ನೋಡ್ರಿ, ಕ್ಯಾಮ್ರಾ ಆನ್ ಮಾಡೇ ಇಲ್ಲ. ಅನ್ವಿತಾ ಆಮ್ಲೆಟ್ ಹಾಕಿದ್ಲ. ಹಿಡಿದಿಡ್ತಾರೆ ಏನಿದ ಶೇಪ್ ಕಳಿಸ್ತೀನಿ ನಾ ಆಮ್ಲೆಟ್ದು. ಹಾ, ಇಷ್ಟ ಇರ್ಬೇಕು, ಬಾ ದೊಡ್ಡದು ಹಾಕ್ಬಾರ್ದು, ಚಂದ ಕಾಣಂಗಿಲ್ಲ. ಅದೇನ್ ದೋಸೆನ ದೊಡ್ಡದು ಹಂಚಿನ ತುಂಬ ಹಾಕಕ್. ನೋಡಿ, ಕರೆಕ್ಟಾಗಿ ಹೋಗೈತಿ. ಹೊಳ ಸಾಕ. ಅರ್ವಿನ್ ಹೇಳ್ಕೊಡ್ತಾನ ನೋಡು, ಮನ್ ನೋಡ್ಕೊಂಡ ಅವ್ರ ಪಪ್ಪ ಟೈಟ್ ಮಾಡೋದು.
ತಡಿ.
ನೋಡ್ರಿ ಫ್ರೆಂಡ್ಸ್, ಮತ್ತ ನಂದು ಸ್ಟಿಚಿಂಗ್ ಮಷೀನು ತುಳಿಯಾಕಂತಿದ್ದೆ, ಕಟ್ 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 ಅನ್ನಕಂತಿತ್ತು. ಏನಿದೆ ಕಟ್ ಕಟ್ ಅನ್ನತ್ತಲ್ಲ ಅಂತ ನೋಡಿದ್ರ ಕೆಳಗ್ ಬಗ್ಗೆ ಲೂಸ್ ಆಗ್ಬಿಟ್ಟೈತಿ ಈಗ.
ಕೆಳಗಿಂದ ಹೆಂಗ್ ಹಿಡ್ಕೊಂಡಿತ್ತಪ್ಪ?
ಕಲ್ಗಿಂದ
ಅಳ್ಗ್ಯಾಡಕಂದ
ಕೂಡ್ಲೇ ಬರ್ತೈತದ.
ಅವಕ್ಕೇನ ಪಾನ ಏನಂತ ಏನಂತಾರ ನೋಡು.
ಹಿಂಗ್ ಹಿಡಿದ್ ಹಿಂಗ್ ಹಿಂಗ್ ಹಿಡಿದ್ ಗಟ್ಟಾಗಿ ಹಿಡಿದ್ ತಲ್ಗಿಂದ ಹಿಂಗ್ ಮಾಡಿ ಹಿಂಗ್ ತಿರ್ಗಿಸಿದ
ಹಾ, ಪಾನ ಪಾನ ತಗೊಂಡು ಕೆಳಗೊಂದ್ ಮ್ಯಾಗೊಂದ್ ಹಿಡ್ಕೊಂಡ್ ತಿರುವಿದ್ದ.
ಸರಿ.
ಅದಕ್ ಫಿಟ್ ಕುಂತ.
ಹೊಳ್ಳ ಮಳ ಹಿಂಗತ್ತೆ ಇದಾದ್ರ ಕೆಲ್ಸನ ಆಗಂಗಿಲ್ಲ. ನಾ ನೋಡ್ರಿ ಬಡ ಬಡ ಹೊಲಿಬೇಕಂತ ಹೇಳಿ ಇದು ಮಾಡಿದ್ರ ಬರೀ ಇದಾಗತೈತಿ. ಹೊಳ್ಳ ಮಳ ರಿಪೇರಿ ಬರಾಕ ಅಂದ್ಬಿಟ್ಟೈತಿ. ಒಮ್ಮೆ ರಿಪೇರಿ ಬರಾಕ್ ಚಲೋ ಅದು ಅಂದ್ರ ಹೊಳ್ಳ ಮಳ ರಿಪೇರಿ ಬರೋದ ಬರೋದ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಹೊಲ್ಯಾಕ ಕುಂತ ಏನೋ ಒಂದು ತಕ್ಕ ಮಟ್ಟಿಗೆ ತಮ್ಮ ರಿಪೇರಿ ಮಾಡಿಕೊಟ್ಟನ, ನಟ್ಟು ಟೈಟ್ ಮಾಡಿ
ಮಮ್ಮಿ, ಇದು ಹೊಸದೇನ ಹಳೇದ?
ಹೊಸದು. ಫ್ರೆಂಡ್ಸ್ ನೋಡ್ರಿ, ಈಗ ಬ್ಲೌಸ್ಗೆ ಈಗ ಪೈಪಿಂಗ್ ಹಚ್ಚಕಂತೀನಿ. ಪೈಪಿಂಗ್ ಮಾಡಕ್ಕೆ ಇಲ್ಲಿ ನೆಕ್ಕೆಲ್ಲ ಕಟಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡೀನಿ. ಸೊ you shape ಇದಕ್ಕೆ ಇವಾಗ ಪೈಪಿಂಗ್ ಮಾಡಕಂತೀನಿ. ಬಟ್ಟೆಯಿಂದ ಕೂಡ ನಾವು ಪೈಪಿಂಗ್ ಮಾಡ್ಬೋದು, ಬಟ್ ನಾನು ಈ ಸರ್ತಿ ಪೈಪಿಂಗ್ ಮಾಡೋ ಲೇಸ್ ತಗೊಂಬಂದಿನಿ. ಈ ತರ ಗೋಲ್ಡನ್ ಕಲರ್ ಇರ್ತೈತೆ ನೋಡ್ರಿ, ನೀಟಾಗಿ ತೋರ್ಸ. ಈ ತರ ಇರ್ತದೆ ನೋಡ್ರಿ ಗೋಲ್ಡನ್ ಕಲರ್. ಲಾಸ್ಟ್ ಟೈಮು ಒಂದು ಆರು ಆರು ಮೀಟರ್ ತಗೊಂಬಂದಿದ್ದೆ ಅಷ್ಟ. ಸೊ ಈ ಸಲ ಬಂಡಲ್ ತಗೊಂಡಿಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಐತಿ, ಚೇಂಜ್ ಐತಿ. ಇದನ್ನ ಈಗ ಬ್ಲೌಸ್ ನೆಕ್ಗೆ ಅಟ್ಯಾಚ್ ಮಾಡ್ತೀನಿ ಪೈಪಿಂಗ್ನ. ಚೆನ್ನಾಗಿ ಕಾಣ್ತೈತಿ, ಒಂದು ಒಳ್ಳೆ ಗ್ರ್ಯಾಂಡ್ ಲುಕ್ ಬರ್ತೈತಿ ಈ ಪೈಪಿಂಗ್ ಸ್ಟಿಚ್ ಮಾಡೋದ್ರಿಂದ. ಗೋಲ್ಡನ್ ಕಲರ್ ಬಟ್ಟೆ ಇತ್ತಂದ್ರೂ ನಾವು ಅದ್ರ ಅದನ್ನ ಅದರಿಂದ ಕೂಡ ನಾವು ಪೈಪಿಂಗ್ ಮಾಡ್ಕೋಬಹುದು. ಬಟ್ ನನ್ನ ಹತ್ರ ಈಗ ಗೋಲ್ಡನ್ ಕಲರ್ ಬಟ್ಟೆ ಇಲ್ಲ, ಸೊ ಹಾಗಾಗಿ ಪೈಪಿಂಗ್ ಲೇಸ ತಗೊಂಬಂದು ಅಟ್ಯಾಚ್ ಮಾಡಕಂತೀನಿ ನೋಡ್ರಿ. ಈಗೊಂದು ಎಷ್ಟು ಮೂರು ಬ್ಲೌಸ್ಗೆ ಇದನ್ನ ಅಟ್ಯಾಚ್ ಮಾಡೀನಿ. ಈಗ ಇದು ನಾಲ್ಕನೇದು, ನಾಲ್ಕನೇದಲ್ಲ ಇದು ಆಕ್ಚುಲಿ ಇದು ಐದನೇದು.
ನೋಡ್ರಿ, ಈ ತರ ಇದು ನೆಕ್ ಇರುತ್ತಲ್ಲ, ಇದು ನೆಕ್ ಎಡ್ಜಸ್. ಸೊ ಇದನ್ನ ಕೆಳಗಡೆ ಹಿಂಗೆ ಹಾಕಿ ಲೇಸು ಕರೆಕ್ಟಾಗಿ ಪೈಪಿಂಗ್ ಇಲ್ಲಿ ಏನೈತಲ್ಲ ಇದು ಇದು ಕಾಣೋ ರೀತಿ ಇಷ್ಟಿಟ್ಟು ಸ್ಟಿಚ್ ಮಾಡಬೇಕು. ನೋಡ್ರಿ, ಪೈಪಿಂಗ್ ಮಾಡಿದ್ಮ್ಯಾಗ ಸೊ ಈ ರೀತಿ ಕಾಣಿಸ್ತೈತಿ, ನೋಡ್ತಿರ್ಬೋದು ನೋಡ್ರಿ.
ಏನು ತೊಗೊಂಬಂದ್ರಿ ಮಾರ್ಕೆಟಿಂದ? ಭಾರಿ ಹಣ್ಣು. ಹ್ಞೂ ಚಲೋ ಟೇಸ್ಟ್ ಸಕ್ಕತ್ತದ. ಅದ ನೋಡ್ರಿ ಉಣ್ಣಾಕಂತಾರ. ಅನ್ವಿತನ ಈಗ ಆಟ ಆಡಕ್ಕೆ ಹೋಗಿ ಬಂದು ಕುಂತಾಳ, ಕಾಶಿ ಬರಂಗ್ ತಿನ್ಕೊಂತ. ಸೊ ನಾನು ಈಗ ತಿನ್ನಕಂತೀನಿ. ಈಗ ಊಟದ ಟೈಮ್ ಆಗೈತಿ, ಊಟ ಮಾಡ್ಬೇಕು ಈಗ ನಾನು.
ಫ್ರೆಂಡ್ಸ್, ಈಗ ನೋಡ್ರಿ ಊಟ ಮಾಡಬೇಕು. ನಾನು ಈಗ ಊಟ ಮಾಡಕ್ ಬಂದೀನಿ. ಹಸ್ಬೆಂಡಿಗೆ ಇವತ್ತು ಸ್ಪೆಷಲ್ ಜೋಳದ ನುಚ್ಚು ಮಾಡಿದ್ದೆ. ಸೊ ನೋಡ್ತಿರ್ಬೋದು, ಹಸ್ಬೆಂಡ್ ಫೇವ್ರೇಟ್ ಇದು. ಸೊ ಇದ್ರ ಜೊತೆ ಮಜ್ಜಿಗೆ ಸಾರು, ಮಜ್ಜಿಗೆ ಇತ್ತಂದ್ರೆ ಸೂಪರ್ ಕಾಂಬಿನೇಷನ್. ತಿಳಿ ಸಾರು ಇರಬೇಕು, ಟೊಮಾಟೊ ಸಾರು ಹಿಂಗೆ ತಿಳಿ ಸಾರು ಇನ್ನೂ ಚಲೋ ಇರ್ತೈತಿ.
ನೀನ್ ಕೆಮ್ಮು ಹೋತಂದ್ರೆ ಬಿಡ್ತಿದ್ವಿ.
ಹಾ ಫುಲ್ ಜೋರ್ ವಿಡಿಯೋ ಕಾಲ್ ಮಾತಾಡೋದು ನಡೆಯಕತ್ತೈತಿ ನೋಡ್ರಿ ಈಗ.
ಹಲೋ ದೀಕ್ಷಾ, ಆ ಮತ್ತ ಆ ಫೋನಿಗೆ ಹಚ್ಚಿವಲ್ಲ,
ಇದು ಅಡ್ಡ ಹಿಡ್ದತಾರನ, ಅಡ್ಡ ಹಿಡ್ದಾರನ
ಆ ಫೋನಿಗೆ ಹಚ್ಬೇಕಂತಕಿಗೆ
ಯಾವ ಫೋನಿಗೆ ಬಂದ? ಯಾವ ಫೋನಿಗೆ ಹಚ್ಚಿ?
ಮಾಮನ್ ಫೋನಿಗೆ.
ಶಾಂತ ಒಂದ್ ಫೋನ್ ಹಿಡ್ಕೊಂಡ ಆಕಿ.
ಹೌದನ?
ಹಾ
ಏನವ ದೀಕ್ಷಾ? ಹಾ, ಇಲ್ಲೇ ಅರವಿಂದ್ ಬಂದ್ ನೋಡ.
ಹಾಯ್ ಹೇಳ್ರಿ.
ಹ್ಮ್, ಮಾತಾಡ್ಸ. ಏನ್ ದೀಕ್ಷಾ ಮಾತಾಡ್ಸ.
ಹಾಯ್ ದೀಕ್ಷು.
ಏ ನನ್ ಮಾಡ್ಕೊಂತೀಯ, ಇವ್ನ್ ಮಾಡ್ಕೊಂತೀಯ, ಆ ಮಾಮನ್ ಮಾಡ್ಕೊಂತೀಯ, ನನ್ ಮಾಡ್ಕೊಂತೀವ? ದೀಕ್ಷಾ, ಆ ಗುರು ಮಾಮನ್ ಮಾಡ್ಕೊಂತೀವ, ನಾನ್ ಮಾಡ್ಕೊಂತೀವ? ಗುರು ಮಾಮನ್ ಮಾಡ್ಕೊಂತೀಯ, ನಾನ್ ಮಾಡ್ಕೊಳಲ್ಲ.
ಯಾರ್ ನೀ ಅಂತಾಳಕಿ, ನಿನಗೆ ಗೊತ್ತೇ ಇಲ್ಲ.
ಮತ್ ಮುಂಜಾನೆ ನನ್ನ ಮಾಡ್ಕೊಂತೀನಿ ಅಂದಲ್ಲ. ಇಲ್ಲ.
ಇಲ್ಲಂತ.
ಆ, ಈಗ ಅಲ್ಲಿ ಮಾಮ ಬಂದನ, ಅದಕ್ಕೆ ಮಾಮನ್ ಮಾಡ್ಕೊಂತಿರ್ತೇನೆ. ಯಾರ್ ನೀನ? ಏನಂತಲ್ಲ?
ಗುರುನಾಥ್ ಮಾಮನ್ನ.
ಹಾ? ಹಾ.
ನೀ ಮಾತಾಡ್ಸ ಬಾ.
ನನ್ ಮಾಡ್ಕೋತಿ ಅಂತ ಕೇಳ.
ಅರೆ ಮಾತಾಡ್ಸ. ಏ ಸ್ಕೂಲಿಗೆ ಹೋಗಲ್ಲ ಅಂತ ಕೇಳಪ್ಪ ನೀನು. ದೀಕ್ಷಾ ಸ್ಕೂಲಿಗೆ ಹೋಗಲ್ಲ ನೀ ಅಂತ ಕೇಳು. ಏನ್ ಮಾಡ್ತಾನೆ ಹ್ಮ್ ಕೇಳ ಅಲ್ಲಿ ನೀ ಮಾತಾಡ್ಸಿ ಈಗ ವಿಡಿಯೋದಾಗ.
ಕೇಳ ದೀಕ್ಷು ಆರಾಮದಿ ಅಂತ ಕೇಳುವ, ಮಾತಾಡ್ಸ್ಬಾ ದೀಕ್ಷುನ.
ದೀಕ್ಷಾ ಆರಾಮಿದಿ? ನೀ ಮಾತಾಡ್ಸಿ ಈಗ. ನಿನ್ ಗುರ್ತಿಡಿತಾಳ ನಾನು ಗುರ್ತಿಡಿದಿಲ್ಲ ಆಕಿ. ನಾನು ನಾನು ಭಾಳ ಮಾತಾಡ್ಸಿಲ್ಲ ಆಕಿನ.
ಆಗಲಿಂದ ಕೇಳಕತ್ತಾಳ ಅನಿತನ್ ಕೈ ಕೊಡು ಅಂತಂದು.
ಹ್ಮ್ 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 ಹಾ ಈಗ ಯಾರು? ದೀಕ್ಷಾ. ದೀಕ್ಷಾ ಯಾರಿ? ಯಾರಿಗೆ? ಅಕ್ಕ ಮಾತಾಡ್ಸ ಬಾ. ಮತ್ ಬೆಳವಕ್ಕ ಕರಿತಾವಣಕ್ಕ.
ಊಟ ಆತ ಏನ?
ಊಟ ಆತಪ್ಪ, ನಿಮ್ದು?
ನಾವು ಮಾಡಾಕತ್ತೀವಿ ನೋಡಿ.
ಮಾಡ್ರಿ ಮಾಡ್ರಿ. ಹ್ಮ್ ಮಾತಾಡ್ಸ.
ಅನ್ವಿತಾ.
ಹಲೋ ಚಿಕ್ಕಪ್ಪ.
ಹಾ, ಹೇಳವ್ವ, ಆರಾಮದ್ಯಾ?
ಆರಾಮದೇನ್ ಚಿಕ್ಕಪ್ಪ, ನೀನು?
ನಾವು ಆರಾಮದೀವಿ.
ಊಟ ಆತು?
ಹಾ, ಊಟ ಆತ, ನಿಮ್ದು?
ನಮ್ದು ಊಟ ಆತು.
ಅರವಿಂದ್ ಏನ ಮಾಡಕತ್ತಾನಲ್ಲ ಅಲ್ಲಿ?
ಹಂಗ ಹಿಂದ ಮುಂದ ಅಡ್ಡಾಡದಾರ.
ಹಂಗ ಓಡಾಡಕತ್ತಾನ.
ಹ್ಮ್ ಹೇಳ, ಮಾತಾಡ
ಅರವಿನ.
ಆರಾಮದ್ಯಾ ಚಿಕ್ಕಪ್ಪನ?
ಚಿಕ್ಕಪ್ಪ. ಆರಾಮದಿಯಾ ಚಿಕ್ಕಪ್ಪ?
ಆರಾಮದಿ ಚಿಕ್ಕಪ್ಪ?
ಹಾ, ಆರಾಮದ, ನೀನ?
ನಾನು
ನಾನು ಆರಾಮದೇನೆ.
ನಾಲ್ಕ ನಾಲ್ಕು ಕಣ್ಣು ಆಗ್ಬಿಟ್ಟವಲ್ಲವ.
ನಾಲ್ಕನ್ನ ಬಿಟ್ಟವಲ್ಲ.
ನಾಲ್ಕನ್ನ ಯಾವ ನಿಮ್ಮ ಚಿಕ್ಕಮ್ಮನು.
ಏಕ ಕೊಡಕಂತೀನಿ ಸ್ಪೆಕ್ಸ್?
ಊಟ ಆತವ ನಿಮ್ದು? ಮಾಡಕತ್ತೀರ?
ಹ್ಮ್ ಸ್ಪೆಕ್ಸ್ ಬಂದ ಆಕಿಗೆ ಮನ್ ತೋರ್ಸ್ಕೊಂಬಂದ ತಲೆ ನೋವಾಗತೈತೆ ಅಂತೇಳಿ.
ಹ್ಮ್ ಹ್ಮ್ ನೋಡಲೆ, ಚಿಕ್ಕಮ್ಮಗ ನಾಲ್ಕನ್ನ ಆಗ್ಬಿಟ್ಟವು. ನೋಡಲೆ ನೋಡಲೆ, ಚಸ್ಮಾ ಹಾಕೊಂಬಿಟ್ಟ.
ನೋಡಲೆ, ತೆಗದ್ಲ ತೆಗದ್ಲ.
ನಾಲ್ಕು ಕಣ್ಣ. ಹಾಕೋ ಹಾಕೋ, ಚಲೋ ಕಾಣ್ತೀಯ, ಹಾಕೋ ಹಾಕೋ. ಅದನ್ನ ಕೈತಿ.
ನಾಚಿ ಬಂತಕಿಗೆ ಎಲ್ಲಾರು ನಾಲ್ಕು ನಾಲ್ಕು ಕಣ್ಣು ಅಂದ್ರೆ ಎಲ್ಲ.
ನಾಚಿ ಬಂತ? ನಾಚಿ ಬಂತ? ಮತ್ತೆ ಯಾಕೆ ತೆಗೆದ್ವಾ? ಹಾ, ನಿಮ್ಮ ಅಕ್ಕಗೂ ನಾಲ್ಕು ಕಣ್ಣು ಬಂದು.
ನೀನ್ ಕಾಣಿಲ್ಲ.
ಹಾ, ಏನ?
ಇಲ್ಲವಾ, ನಾನು ನಿನ್ನಂಗೆ ಹಿಂಗೆ ಯಾಕೆ ಹಾಕೊಂಡಂಗಿಲ್ಲ ನಾನು.
ನಾಲ್ಕು ಹಾಕೊಂಡು ನಿಂಗೆ ಕಾಣಿಲ್ಲ. ನಾ ಕಾಣಿಲ್ಲ ಅವ್ನ ಹಾಕೊಂಡಾಗ. ಹೌದನಾ?
ಮತ್ ಹಾಕೊಂಡ್ ನೋಡ, ಮತ್ ಹಾಕೊಂಡ್ ನೋಡ.
ಹ್ಮ್ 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 ಹಾಕೋ ಹಾಕೋ. ಯಾರು ಬಾಲ್ ತೋರಿಸಿದ? ಬದಾಮಿ ತೋರಿಸಿದ?
ದೇವ್ ತಂದ್ ನೋಡಲ್ಲಿ. ದೇವ್ ಬಂದ್ ನೋಡ್ರಿ.
ಊಟ ಆತನ ಅಂತ ಕೇಳ್ತಾಳಕ್ಕೆ.
ಊಟ ಇನ್ನೂ ಇಲ್ಲ ದೀಕ್ಷು, ಊಟನ ಇಲ್ಲ, ಉಣ್ಣೋದ್ ಬಿಟ್ಟು ಬಂದಿ ನೋಡು.
ಇಲ್ಲ, ಅರ್ಧಂಬರ್ಧ ಆಗೈತಿ, ಅರ್ಧಂಬರ್ಧ. ಏಯ್, ಅರ್ಧಂಬರ್ಧ ಅಂತಾರ ಅದಕ್ಕ.
ಏನ್ ಮಾಡಕತ್ತೀನಿ?
ಏನಿಲ್ಲ, ಕೆಲ್ಸ ಇಲ್ಲ ಬಂದು.
ನಿನ್ ಜೊತೆ ಮಾತಾಡಕತ್ತೀನಿ ನೋಡ್ ದೀಕ್ಷು, ನಿನ್ ಜೋಡಿ ಮಾತಾಡಕತ್ತೀನಿ. ಯಾವ್ದೋ ಸಾಂಗಿಗೆ ಡ್ಯಾನ್ಸ್ ಮಾಡ್ತಿದ್ಲಕಿ. ಸಾಂಗ್ ಯಾವ ದೀಕ್ಷು?
ರಾ ರಾ
ರಾ ರಾ ರಕ್ಕಮ್ಮ ರಾ ರಾ ರಕ್ಕಮ್ಮ. ಅದು ಸಾಂಗ್, ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಿದ್ಲ.
ದೀಕ್ಷಾ ರಾ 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 ರಕ್ಕಮ್ಮ.
ಇದು ನೋಡ,
ಏನ?
ರಾ ರಾ ರಕಮ್ ಅಂತ, ರಾ ರಾ ರಕಮ್ ಅಂತ ಅಷ್ಟೊಂದು.
ಮುಂದೆ ಗೊತ್ತಿಲ್ಲ.
ಏ, ಆಡಕತ್ತಾಳ ಆಕೀಗ.
ಎಲ್ಲ ಆಡಕತ್ತಾಳ.
ನೋಡಲೆ.
ಕೆಲಸ ಅಲ್ದಲ್ಲ.
ಹಾ, ನೋಡಲೆ, ಹೌದಲ್ಲ?
ನೋಡಲ್ಲ, ಅನಿತಾ ಹಾಡ್ದಾಳ ಈಗ.
ಹಾಡುವ ಬರಲ್ಲ.
ನೀನು ಆಟಿದ್ದಾಗ ಎಲ್ಲ ಆಡ್ತಿದ್ದಿ.
ಹ್ಮ್ ಎಲ್ಲ ಬಿಟ್ರ ಇವ್ರು ಇವ್ರು ಹಾಡ್ರ. ಈಕಿ ಯಾವ್ದೋ ಸಾಂಗಿಗೆ ಡ್ಯಾನ್ಸ್ ಮಾಡ್ತಿದ್ಲಲ್ಲ, ಒಂದ್ ಹಾಡು ಹತ್ತನ ಕುಣಿತಿದ್ಲ.
ಹಾ.
ಹ್ಮ್
ಹ್ಮ್ ಅಣ್ಣ ತಮ್ಮ.
ಯಾವ್ದು? ಅಂತಮ್ಮ
ತಮ್ಮ
ಅಣ್ಣ ತಮ್ಮ.
ಅಂತ.
ಡ್ಯಾನ್ಸ್ ಮಾಡ್ತಿದ್ವಿ ನೀನ?
ಅದು ಅಂತ ಮುಂದೇನೈತಿ?
ಅದ ಅಣ್ಣ ತಮ್ಮ ಐತಿ.
ಸ್ಟಾರ್ಟಿಂಗ್ ಅಷ್ಟ ಅಂತ ಮಟ್ಟ ಐತಿ. ಆ ಸಾಂಗ್ ಹತ್ತನ ಕುಣಿತಿದ್ಲ ಅವ. ಅವನ್ ಯಾವಕ್ಕ ಕುಣಿತಿದ್ದ?
ಅವ್ನ್ದು ಏನಿಲ್ಲ ಅವ್ನ್ದು.
ಏ, ಅವನು ಯಾವ್ದೋ ಸಾಂಗಿಗೆ ಕುಣಿತಿದ್ದ. ಸಾಂಗ್ ಬರೋಣ. ನಿದ್ ಬಂತಕ್ಕಿಗೆ ಮಾತಾಡಿ ಮಾತಾಡಿ.
ಹಾ, ಏನ್ ದಣಿ ದಣಿ ಮಾತಾಡಿ ಮಾತಾಡಿ.
ನಾ ಹೇಳ್ಕೊಡ್ರಿ, ಹೇಳ್ಕೊಡ್ರಿ ಒಂದ್ ಸ್ವಲ್ಪ.
ಹಾ, ಟಾಟಾ ಟಾಟಾ ಮಾಡ್ ಟಾಟಾ ಮಾಡಕತ್ತಾವ ನೋಡು, ಉಪ್ಪ ಕೊಡಕಂತಾವ.
ಹಾ ಹಾ, ನಾನು ಉಪ್ಪ ಕೊಟ್ಟಿನ ನೋಡಿ ನಿನಗ.
ನಾನು ಉಪ್ಪ ಕೊಟ್ಟಿನ, ಮಲ್ಕೋರಿನ.
ಹಿಡ್ಕೋರ್. ನಿದ್ದ ಬಾ ಅಂತಕಿ.
ನಿದ್ದಿ ಬಂದು ಗಾಢ ನಿದ್ರೆ ಎಲ್ಲಿ ಜಾರಿ ಹೋದ ಮಕ್ಕಳು.
ಹ್ಮ್ ನಡಿವ ನೀನು.
ಕ್ಯಾಮ್ರಾ ಬಂತ ಅದಕ್ಕೆ ನೋಡಿ ಗಪ್ಪಾತನ ಬಾಯ್.
ಆಯ್ತಾಯ್ತು. ಇಲ್ಲ, ಇನ್ನ ಬ್ಯಾಕ್ ಮಾಡೆ.
ಕ್ಯಾಮ್ರಾ ಚಲೋ ಅದು ಏನಾಗ ನಿನ್ ಬಾಯಿಗೆ ಹೊರಗೆ ಬಿದ್ದು ಬಿಡ್ತಾವನು.
ಲೇ, ಬ್ಯಾಕ.
ಹ್ಮ್, ಚೆಕ್ ಮಾಡಲ್ಲ.
ಹಾ ಹಾ, ಕೇಳಲಿ.
ಎಲ್ಲಿ?
ಹ್ಮ್, ಚೆಕ್ ಮಾಡು.
ಯಾವ್ದು?
ರೆಡ್.
ರೆಡ್ ಹೋಯ್ತು.
ಅದು ಏನಾಗತ್ತೆ ಏನೋ ನಿನ್ ಬಾಯಿಗೆ? ಹಾ, ಕ್ಯಾಮ್ರಾ ಚಲೋ ಆಗನ ಬಾಯಿ.
ಏ, ಅದ ಅದ ಅದಕ್ಕೆ ಅದು ಮುಂದೆ ಮಾತಾಡಕ್ ಕಲಿ.
ಹಾ.